ಎಲ್ಲ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿರತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ವಿಶೇಷವಾಗಿ ಎಲ್ಲ ಹಿರಿಯ ಮುಖಂಡರು ಮತ್ತು ಎಲ್ಲ ನಮ್ಮ ಸಹೋದರಿಯರು ಮತ್ತು ಹೆಬ್ಬಡಿ ಮತ್ತು ಮುಸ್ಟೂರು ಗ್ರಾಮ ಪಂಚಾಯತಿಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದಿರು ಮತ್ತು ಸಹೋದರಿಯರು ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು Kolara ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಈ ಹಿಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ರವರ ಒಂದು ಮಾರ್ಗದರ್ಶನದಲ್ಲಿ, ವಿಶೇಷವಾಗಿ ಆದಿನಾರಾಯಣರವರ ಒಂದು ನಾಯಕತ್ವದಲ್ಲಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಒಂದು ನಾಯಕತ್ವದಲ್ಲಿ ಮತ್ತು ಎಲ್ಲ ಹಿರಿಯ ಮುಖಂಡರ ನಾಯಕತ್ವದಲ್ಲಿ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಅಂತೇಳಿ. ದೀರ್ಘ ಸುಮಂಗಲಿ ಭವ ಅಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಎಲ್ಲರೂ ಕೂಡ ಸುಮಂಗಲಿಯರಾಗಿ ದೀರ್ಘಕಾಲ ಬಾಳ್ಬೇಕು, ಬದುಕಬೇಕು, ಅವರೆಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಯಾಕೆ ಅಂದ್ರೆ ನೀವು ಚೆನ್ನಾಗಿದ್ರೆ ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ, ನಿಮ್ಮ ಕುಟುಂಬ ಚೆನ್ನಾಗಿದ್ರೆ ಇಡೀ ಊರ್ ಚೆನ್ನಾಗಿರ್ತದೆ, ಊರ್ ಚೆನ್ನಾಗಿದ್ರೆ ನಮ್ಮ ಹೋಬಳಿ ಚೆನ್ನಾಗಿರ್ತದೆ, ತಾಲೂಕ್ ಚೆನ್ನಾಗಿರ್ತದೆ. ಹಂಗಾಗಿ ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಅವರು ಚೆನ್ನಾಗಿರ್ಬೇಕು, ಅವರು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿರ್ಬೇಕು, ಅವರು ಸ್ವಾಭಿಮಾನದ ಬದುಕನ್ನ ಬದುಕಬೇಕು, ಅವ್ರು ಯಾರಿಗೂ ಕೂಡ ಆಶ್ರಯಿಸಬಾರದು ಅಂತಕ್ಕಂಥ ವಿಶೇಷವಾದಂತ ಆಲೋಚನೆಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಹೊಂದಿದೆ. ಅದಕ್ಕಾಗಿಯೇ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಏನು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನ ಇವತ್ತು ಮಾಡಿದ್ದೇವೆ, ಅವೆಲ್ಲವೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಯಾರಿದ್ದಾರೆ ಅವ್ರಿಗಾಗಿ ಮಾಡಿದಂತ ಕಾರ್ಯಕ್ರಮಗಳು. ಹಿಂದೆ ಎಸ್ ಎಂ ಕೃಷ್ಣರವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಶಕ್ತಿಯನ್ನು ತುಂಬಬೇಕು, ಹೆಣ್ಣು ಮಕ್ಕಳು ಹೆಚ್ಚು ಸಂಘಟಿತರಾಗಿರ್ಬೇಕು, ಹೆಣ್ಮಕ್ಳು ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅಂತೇಳಿ ಈ ಶ್ರೀಶಕ್ತಿ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ತಕ್ಕಂತ ಮೊದಲನೇ ಹೆಜ್ಜೆಯನ್ನ ಇಟ್ಟಿದ್ದು ಎಸ್ ಎಂ ಕೃಷ್ಣರವರು ರಾಜ್ಯದ ಮುಖ್ಯಮಂತ್ರಿಯಾಗಿ, ವಿಶೇಷವಾಗಿ ಮೋಟಮ್ಮನವರಿ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ. ಅದಾದ್ಮೇಲೆ ಸಿದ್ದರಾಮಯ್ಯ ಸಾಹೇಬರು ಬಂದ್ಮೇಲೆ ಬಹುಶಃ ನಿಮ್ಗೆಲ್ಲ ನೆನಪಿರ್ತದೆ, ಏನು ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಹೆಣ್ಮಕ್ಳಿಗೆ ಸಹಕಾರ ಸಂಘಗಳಲ್ಲಿ ಸಾಲ ಕೊಡ್ತಾರೆ, ಆ ಎಲ್ಲವೂ ಕೂಡ ಬಡ್ಡಿ ರಹಿತ ಸಾಲವನ್ನಾಗಿ ಕೊಡ್ಬೇಕು. ಏನು ಸಾಲವನ್ನ ಪಡ್ಕೊಳ್ತಾರೆ ಆ ಸಾಲವನ್ನಷ್ಟೇ ಮಾತ್ರ ಅವ್ರು ಮರುಪಾವತಿ ಮಾಡಬೇಕು, ಅವರು ಬಡ್ಡಿ ಕಟ್ತಕ್ಕಂತ ಅಗತ್ಯ ಇಲ್ಲ ಅಂತ ಹೇಳಿ. ಯಾಕೆಂದ್ರೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ನಮ್ಗೆ ಹಣ ಬೇಕು ಅಂತಂದ್ರೆ ಯಾರಾದ್ರೂ ಖಾಸಗಿ ವ್ಯಕ್ತಿಗಳ ಹತ್ರ ಅಥವಾ ಇನ್ಯಾವ್ದಾದ್ರು ಬ್ಯಾಂಕಿಗೋ ಇನ್ಯಾವ್ದೋ ಸಂಸ್ಥೆ ಹತ್ರ ಹೋದ್ರೆ ಎರಡು ಪರ್ಸೆಂಟ್, ಮೂರ್ ಪರ್ಸೆಂಟ್, ನಾಲ್ಕು ಪರ್ಸೆಂಟ್ ಬರೀ ತಿಂಗಳಿಗೆ. ಅಂದ್ರೆ ಒಂದು ತಿಂಗ್ ವರ್ಷಕ್ಕೆ ಎಷ್ಟಾಯ್ತು? ತಿಂಗಳಿಗೆ ಎರಡು ಪರ್ಸೆಂಟ್ ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್, ತಿಂಗಳಿಗೆ ಮೂರ್ ಪರ್ಸೆಂಟ್ ಅಂದ್ರೆ ವರ್ಷಕ್ಕೆ ಮೂವತ್ತಾರು ಪರ್ಸೆಂಟ್. ಅಂದ್ರೆ ಆ ಬಡ್ಡಿ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮೆಲ್ಲ ಹೆಣ್ಮಕ್ಳು ವಿಶೇಷವಾಗಿ Kolara ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಷ್ಟ ಜೀವಿಗಳಿದ್ದಾರೆ, ಇವತ್ತು ವ್ಯವಸಾಯವನ್ನ ಅವಲಂಬಿತರಾಗಿದ್ದಾರೆ. ವಿಶೇಷವಾಗಿ ಹೈನುಗಾರಿಕೆಯಲ್ಲಿ ಅವರೆಲ್ಲ ತೊಡಗಿಸ್ಕೊಂಡಿರ್ತಾರೆ, ರೇಷ್ಮೆ ಕೃಷಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರಿಗೆ ನಾವು ಸಹಾಯವಾಗಿ ಬಡ್ಡಿ ರಹಿತ ಸಾಲ ಕೊಡ್ಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರು. ಮತ್ತು ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿನ್ನೆಗೆ ನಮ್ಮ ಸರ್ಕಾರ ಚುನಾವಣೆ ನಡೆದು ಫಲಿತಾಂಶ ಬಂದು ಎರಡು ವರ್ಷ ಆಗ್ತದೆ. ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕೌಂಟಿಂಗ್ ಆಗಿ ಎರಡು ವರ್ಷ ಆಗ್ತದೆ. ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ನಮ್ಮ ಸರ್ಕಾರ ಬಂದು ಎರಡು ವರ್ಷ ಆಗ್ತದೆ. ನಾವು ಏನು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ, ನೀವು ಕಾಂಗ್ರೆಸ್ ಪಕ್ಷವನ್ನ ಆಶೀರ್ವಾದ ಮಾಡಿದ್ರೆ ಅಧಿಕಾರಕ್ಕೆ ತಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗ್ಯಾರಂಟಿ ಯೋಜನೆಗಳು ಅಂತ ಘೋಷಣೆ ಮಾಡಿದ್ರು. ಐದು ಗ್ಯಾರಂಟಿ ಯೋಜನೆಗಳು. ಐದು ಗ್ಯಾರಂಟಿ ಯೋಜನೆಗಳಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು ಇವತ್ತು ಮೂರು ಗ್ಯಾರಂಟಿ ಯೋಜನೆಗಳು ತಂದ್ರು. ಒಂದು ಗೃಹಲಕ್ಷ್ಮಿ, ಅಂದ್ರೆ ನಿಮ್ಮ ಹೆಸರಿನಲ್ಲೇ ಗೃಹಲಕ್ಷ್ಮಿ ಹೆಸರಿನಲ್ಲಿ ಮನೆಗಳಿಗೆ ಉಚಿತವಾಗಿ ಕರೆಂಟ್ ಕೊಡ್ತಕ್ಕಂಥದ್ದು. ಇನ್ನೊಂದು ಶಕ್ತಿ ಯೋಜನೆ, ಬಸ್ ಅಲ್ಲಿ ಶಕ್ತಿ ಯಾರು ಸರ್ ಹೇಳಿದ್ರು ಸರ್? ಏನಪ್ಪ ನಾಲ್ಕೇ చెప్పిస్తావు ವೇಸ್ಟ್. ಶಕ್ತಿ ಬಂದು ಬಸ್ ಅಲ್ಲಿ ಫ್ರೀ ಆಗಿ ಓಡೋದಕ್ಕೆ ಶಕ್ತಿ ಯೋಜನೆ ಅಲ್ಲೇ ಇದೆ, తెలుసుకో. ಅನ್ನಭಾಗ್ಯ ಯೋಜನೆ, ಮತ್ತೆ ಯುವ ನಿಧಿ ಯೋಜನೆ, ಮತ್ತೆ ಇನ್ನೊಂದು ಇದೆಯಲ್ಲ ಯಾವ ಚಪಾತಿ, ಗೃಹ ಗೃಹ ಕ್ರಾಂತಿ ಒಂದು, ಗೃಹಲಕ್ಷ್ಮಿ ಒಂದು, ಗೃಹಲಕ್ಷ್ಮಿ ಒಂದು, ಸರಿ, ಅದು ಕನ್ಫ್ಯೂಸ್ ಇದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಮತ್ತು ಯುವ ನಿಧಿ, ಈ ರೀತಿ ಐದು ಯೋಜನೆಗಳನ್ನು ಕೂಡ ಇವತ್ತು ನಾವು ಅಧಿಕಾರಕ್ಕೆ ಬಂದಂತ ಕೇವಲ ಆರು ತಿಂಗಳಲ್ಲಿ ಯಾವುದೇ ಮಧ್ಯವರ್ತಿಗಳ ಅವಕಾಶ ಇಲ್ಲದೆ ಇದ್ದಾಗ ನೇರವಾಗಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋ ರೀತಿಯಲ್ಲಿ ಇವತ್ತು ಯೋಜನೆಗಳು ರೂಪಿಸಿದ್ರು. ಇವೆಲ್ಲವೂ ಕೂಡ ಯಾಕೆ ಅಂದ್ರೆ ಒಬ್ಬ ಹೆಣ್ಣು ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಹೆಣ್ಣೊಂದು ತೆರೆದ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತದೆ ನಮ್ಮ ಸಮಾಜ, ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಅಂತ ನೀವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವು ಬಹಳಷ್ಟು ನದಿಗಳ ಹೆಸರು ಹೇಳ್ತೀವಿ. ಎಲ್ಲಾ ನದಿಗಳು ಬಹುತೇಕ ಎಲ್ಲ ಹೆಣ್ಮಕ್ಳ ಹೆಸರೇ. ಕಾವೇರಿ ತಗೊಳ್ಳಿ, ತುಂಗೆ ತಗೊಳ್ಳಿ, ಭದ್ರಾ, ಎಲ್ಲ ನೀವ್ ಯಾವ್ದಾದ್ರು ತಗೊಳ್ಳಿ, ಎಲ್ಲ ಹೆಣ್ಮಕ್ಳ ಹೆಸರಲ್ಲಿ ನದಿಗಳಿರೋದು. ಎಲ್ಲಾ ನದಿಗಳು ಹೆಣ್ಮಕ್ಳ ಹೆಸರನ್ನೇ. ಭೂಮಿನ ತಾಯಿ ಅಂತೀವಿ, ಭೂತಾಯಿ ಅಂತೀವಿ, ಹೌದಲ್ವಾ? ಹಂಗಾಗಿ ಹಾ ದೇ ಭಾರತ ಮಾತೆ ಅಂತೀವಿ, ನಮ್ಮ ರಾಜ್ಯಕ್ಕೆ ಭುವನೇಶ್ವರಿ ತಾಯಿ ಅಂತೀವಿ. ಎಲ್ಲ ಹೆಣ್ಮಕ್ಳ ಹೆಸರಲ್ಲೇ ಇರೋದು. ಹಂಗಾಗಿ ನಿಮಗೆ ಹೆಚ್ಚು ಶಕ್ತಿಯನ್ನು ತುಂಬಿದ್ರೆ ಈ ಸಮಾಜ ಒಳ್ಳೇದಾಗ್ತದೆ, ಸಮಾಜ ಮತ್ತಷ್ಟು ಸದೃಢವಾಗಿ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಮ್ಮೆಲ್ಲ ರಾಜಕೀಯ ನಾಯಕರುಗಳು ಆಲೋಚನೆಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂತ ಎಲ್ಲ ಸಂದರ್ಭದಲ್ಲಿ ಇವತ್ತು ಹೆಣ್ಮಕ್ಳ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಆದ್ರೆ ಇವತ್ತು ವಿಶೇಷವಾಗಿ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ದೀರ್ಘ ಸುಮಂಗಲಿ ಭವ ಅಂತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿ ಹೆಬ್ಬಣಿ ಮತ್ತು ಮುಷ್ಟೂರು ಪಂಚಾಯತ್ ಎರಡೂ ಪಂಚಾಯತಿಗಳನ್ನು ಇವತ್ತು ಸೇರಿಸಿ ಇಲ್ಲಿಂದ ಇವತ್ತು ಪ್ರಾರಂಭ ಮಾಡಿ ಇಡೀ ತಾಲೂಕಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಯ ಆರನೇ ಗ್ಯಾರಂಟಿ. ನಮ್ದು ಸರ್ಕಾರದ ಐದು ಗ್ಯಾರಂಟಿ ಆದ್ರೆ ಆದಿನಾರಾಯಣ ಅವ್ರದ್ದು ಆರನೇ ಗ್ಯಾರಂಟಿ. ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ಮಡಿಲ್ ತುಂಬತಕ್ಕಂಥದ್ದು, ಮಡಿಲ್ ತುಂಬಂತಾನೆ ಮಡಿಲು ತುಂಬತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಭಗವಂತ ಆದಿನಾರಾಯಣರವರಿಗೆ ಅವರ ಕುಟುಂಬದ ಧರ್ಮಪತ್ನಿ ಕೂಡ ಬಂದಿದ್ದಾರೆ ಇವತ್ತು. ಅವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯವನ್ನ ಕೊಡ್ಲಿ, ಎಲ್ಲ ಹೆಣ್ಣು ಮಕ್ಕಳ ಆಶೀರ್ವಾದ ಅವ್ರು ಇರ್ಲಿ. ಯಾಕಂದ್ರೆ ನಿಮ್ಮ ಆಶೀರ್ವಾದ ಇದ್ರೆ ಅವ್ರು ಯಾವತ್ತಿಗೂ ಕೂಡ ಚೆನ್ನಾಗಿರ್ತಾರೆ, ಒಳ್ಳೇದಾಗ್ತದೆ ಕೂಡ. ಇವತ್ತು ವಿಶೇಷವಾಗಿ ನಮ್ಮ ಕೊತ್ತೂರು ಮಂಜುನಾಥ್ರವರು, ಬಹುಶಃ ನೀವೆಲ್ಲ ಆಶೀರ್ವಾದ ಮಾಡಿ ಅವರನ್ನ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಶಾಸಕರಾಗಿ ಆಯ್ಕೆ ಮಾಡಿ ಇವತ್ತು ಕಳಿಸ್ಕೊಟ್ರಿ. ಇವತ್ತು Kolara ದಲ್ಲಿ ಗೆಲ್ಬೇಕಾದ್ರೂ ಕೂಡ, Kolara ಜನ ಓಟ್ ಹಾಕಿ ಗೆಲ್ಸಿದ್ರು ಕೂಡ ಮುಳಬಾಗಿಲಿನವ್ರದ್ದು ಹೆಚ್ಚು ಒಂದು ಪಾತ್ರ ಇತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾವು ಇನ್ನೂರ ಇಪ್ಪತ್ತು ಹಳ್ಳಿ ಮತ್ತು ಯಾವುದೇ ವಾರ್ಡ್ ಹೋಗ್ಲಿ ಚುನಾವಣೆ ಪ್ರಚಾರಕ್ಕೆ, ಅಲ್ಲಿ ಮುಳಬಾಗಿಲು ಹೆಣ್ಮಕ್ಳು ಬಂದಿರ್ತಾ ಇದ್ರು. ಇಲ್ಲಿಂದ ಬಂದಂತ ಹೆಣ್ಮಕ್ಳು ಅಥವಾ ಇಲ್ಲಿ ಸೊಸೆಯಂದ್ರು, ಏನು Kolara ತಾಲೂಕಿಂದ ಬಂದು ಮದುವೆ ಆಗಿ ಇಲ್ಲಿದ್ದಂತ ಸೊಸೆಯರು ಅಥವಾ ಇಲ್ಲಿಂದ ಮದುವೆ ಆಗಿ Kolara ತಾಲೂಕು ಹೋದಂತ ಹೆಣ್ಮಕ್ಳು ಎಲ್ಲ ಕೂಡ ಪ್ರತಿ ಹಳ್ಳಿಯಲ್ಲಿ ಕೂಡ ಪ್ರತಿ ವಾರ್ಡಲ್ಲಿ ಕೂಡ ಬರ್ತಾ ಇದ್ರು. ನೇರವಾಗಿ ಬಂದು ಅವರೇ ಪರಿಚಯ ಮಾಡ್ಕೊಳ್ತಾ ಇದ್ರು. అన్న మాది ముಳబాగిలు ఇట్లా ఊరు ఇట్లా వాళ్ళు మేమంతా వచ్చిందామని మీకు ఓటేయాలని అంత చెప్తా ఉన్నాం ఊర్లో ಅಂತ. ಅಂದ್ರೆ ಮುಳಬಾ Kolara ದಲ್ಲಿ ಶಾಸಕರಾಗೋದ್ರಲ್ಲಿ ಕೂಡ ಮುಳಬಾಗಿಲಿನ ನಮ್ಮ ಹೆಣ್ಣು ಮಕ್ಕಳು ಹೆಚ್ಚು ಪಾತ್ರ ವಹಿಸಿದ್ರು ಗಂಡು ಮಕ್ಕಳಿಗಿಂತ. ಎಲ್ಲ ಪ್ರತಿ ಊರಲ್ಲಿ ಕೂಡ. ಇವತ್ತು Kolara ಕ್ಷೇತ್ರ ಬಹುಶಃ ಅವರು ಶಾಸಕರಾಗಿ ಎರಡು ವರ್ಷಗಳ ಅವಧಿಯಲ್ಲಿ ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಬಹುಶಃ ಒಂದು ಇನ್ನೂರು ಇನ್ನೂರ ಐವತ್ತು ಕೋಟಿಯಷ್ಟು ಅನುದಾನ ಈಗಾಗಲೇ ರಸ್ತೆ ಅಭಿವೃದ್ಧಿಗೆ ತಂದು ಇವತ್ತು ರಸ್ತೆ ಮಾಡ್ತಕ್ಕಂಥ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಕೂಡ ಬಹಳ ದಿವಸಗಳ ಕನಸು Kolara ದಲ್ಲಿ ಏನಂದ್ರೆ Kolara ಕ್ಕೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕು ಅಂತ.
ಬಹಳಷ್ಟು ಜನ ಬಂದು ಹೋದ್ರು, ಎಲ್ಲರಿಗೂ ಆಶ್ವಾಸನೆಗಳು ಕೊಟ್ರು, ಯಾರು ಕೂಡ ಮಾಡಕ್ಕಾಗ್ಲಿಲ್ಲ. ಮಂಜುನಾಥ್ ಅವ್ರ ಕಾಲ್ ಕೊಡೋದು ಏನೋ ಗೊತ್ತಿಲ್ಲ, ಇವತ್ತು ಸರ್ಕಾರದಿಂದ ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಮಂಜೂರಾಗಿದೆ. ಅದೇ ರೀತಿ ಕೋಲಾರದಲ್ಲಿ ರಿಂಗ್ ರಸ್ತೆ ಮಾಡ್ಬೇಕು ಅಂತ ಹೇಳಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಬೇಡಿಕೆ ಇತ್ತು. ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಕೋಲಾರಕ್ಕೆ ಒಂದು ರಿಂಗ್ ರೋಡ್ ಮಾಡ್ಬೇಕು, ಯಾಕಂದ್ರೆ ಜಿಲ್ಲಾ ಕೇಂದ್ರ ಇದೆ, ಎಲ್ಲ ತಾಲೂಕುಗಳಿಂದ ಬಂದು ಹಾದು ಹೋಗ್ತಕ್ಕಂಥವ್ರಿಗೆ Kolara ನಗರದಲ್ಲಿ ಹೋಗಿ ಬರ್ಬೇಕಾದ್ರೆ ಕಷ್ಟ ಆಗ್ತದೆ, ಒಂದು ರಿಂಗ್ ರೋಡ್ ಮಾಡ್ಬೇಕು, ಯಾಕಂದ್ರೆ Kolara ಇನ್ನೂ ಹೆಚ್ಚು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಬಹಳಷ್ಟು ದಿವಸದಿಂದ ಬೇಡಿಕೆ ಇತ್ತು. ಎಲ್ಲರೂ ಕೂಡ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅದು ಯಾರ ಕಾಲದಲ್ಲೂ ಆಗಿರ್ಲಿಲ್ಲ. ಆದ್ರೆ ಇವತ್ತು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಇವತ್ತು ರಿಂಗ್ ರೋಡ್ ಮಾಡೋದಕ್ಕೆ, ಡಿ ಪಿ ಆರ್ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಬಹುಶಃ ರಿಂಗ್ ರೋಡ್ ಆಗ್ಬೇಕಂದ್ರೆ ಸುಮಾರು ಐನೂರ ಆರ್ನೂರು ಕೋಟಿ ಆಗ್ತದೆ. ಇವತ್ತು ಆ ರಿಂಗ್ ರೋಡ್ ಆಗ್ತಾ ಇದೆ, ರಿಂಗ್ ರೋಡ್ ಆಗ್ತಾ ಇದೆ. ಆಮೇಲೆ Kolara ನಗರಸಭೆ ಇತ್ತು. ಇವತ್ತು ನಿಮ್ಮ ಮುಳಬಾಗಿಲು ಯಾವ ರೀತಿ ಪುರಸಭೆ ಇದ್ದಿದ್ದು, ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ನಗರಸಭೆ ಆಯ್ತು, Kolara ನಗರಸಭೆ ಇದ್ದಿದ್ದು ಇವತ್ತು ಮಹಾನಗರ ಪಾಲಿಕೆ ಆಗ್ತಾ ಇದೆ. ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆ ಹೋಗಿದೆ, ಸರ್ಕಾರದಲ್ಲಿ ಮಂಜೂರಾಗ್ತಕ್ಕಂತ, ಅನುಮೋದನೆ ಆಗ್ತಕ್ಕಂತ ಹಂತದಲ್ಲಿದೆ. ಬಹುಶಃ ಒಂದೆರಡು ತಿಂಗಳಲ್ಲಿ Kolara ಮಹಾನಗರ ಪಾಲಿಕೆ ಆಗ್ತಾ ಇದೆ. ಆಮೇಲೆ ಇವತ್ತು ಕಾಲೇಜ್ಗೆ, ವುಮೆನ್ಸ್ ಕಾಲೇಜ್ ಅಂದ್ರೆ ಮಹಿಳಾ ಕಾಲೇಜ್ಗೆ ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಇವತ್ತು ಮಹಿಳಾ ಕಾಲೇಜ್ಗೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಬಾಯ್ಸ್ ಕಾಲೇಜ್ ಇತ್ತು. ನೀವೆಲ್ಲ ಕೌಂಟಿಂಗ್ ಎಲ್ಲ ಬರ್ತಾ ಇದ್ರಿ, ನೀವೆಲ್ಲ ನಿಮ್ಮೆಲ್ಲ ಕೌಂಟಿಂಗ್ ಎಲ್ಲ ನಡೀತಾ ಇದ್ದಿದ್ದು. ಇವತ್ತು ಅದಕ್ಕೆ ಸುಮಾರು ನಲವತ್ತು ಕೋಟಿ ಮಂಜೂರಾತಿಯಾಗಿ ಇವತ್ತು ಮೊದಲನೇ ಹಂತದಲ್ಲಿ ಇಪ್ಪತ್ತು ಕೋಟಿ ಈಗಾಗಲೇ ರಿಲೀಸ್ ಆಗಿದೆ. ಲಾ ಕಾಲೇಜ್ ಸುಮಾರು ಐದು ಕೋಟಿ ರಿಲೀಸ್ ಆಗಿದೆ. ವೇಂದ್ರ ಡಿಗ್ರಿ ಕಾಲೇಜ್ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ರಿಲೀಸ್ ಆಗಿದೆ. ಈ ತರ ಹೇಳ್ತಾ ಹೋದ್ರೆ Kolara ಇವತ್ತು ಹೆಚ್ಚು ಅಭಿವೃದ್ಧಿ ಯಾವ್ದಾದ್ರು ಅವಧಿಯಲ್ಲಿ ಆಗಿದ್ರೆ ಅದು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಎರಡು ತಿಂಗಳ ಎರಡು ವರ್ಷಗಳ ಅವಧಿಯಲ್ಲಿ ಅಂತಂದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ಇವತ್ತು Kolara ನಗರಸಭೆ ಕಟ್ಟಡ ಸುಮಾರು ಹದಿಮೂರು ಕೋಟಿ ವೆಚ್ಚದಲ್ಲಿ Kolara ನಗರಸಭೆಗೆ Kolara ತಾಲೂಕು ಆಫೀಸ್ ಪಕ್ಕದಲ್ಲೇನೆ ಒಂದು ಒಳ್ಳೆ ಕಟ್ಟಡ ಇವತ್ತು ನಿರ್ಮಾಣ ಆಗ್ತಾ ಇದೆ Kolara ನಗರಸಭೆಗೆ ಸುಮಾರು ಹದಿಮೂರು ಕೋಟಿ ವೆಚ್ಚದಲ್ಲಿ. ಆಮೇಲೆ ಕೋಲಾರಲ್ಲಿರ್ತಕ್ಕಂಥ I B, ಇದೇನಿದೆ ಅಲ್ಲಿರುವಂತ I B ನ ಆ ಚತ್ರಕೋನಹಳ್ಳಿ ರೋಡ್ ಸುಮಾರು ಆರು ಎಕರೆ ಮಂಜೂರು ಮಾಡಿಸಿ ಅಲ್ಲಿ I B ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು I B ಕೂಡ ಅಲ್ಲಿ ಮಂಜೂರು ಆಗ್ತಾ ಇದೆ. ಇವತ್ತು ಅಲ್ಲಿ ಏನ್ I B ಇದೆ, ಏನ್ ಸಿರಿಕಲ್ಚರ್ ಆಫೀಸ್ ಇದೆ, ಅದನ್ನ ಮೆಡಿಕಲ್ ಕಾಲೇಜ್ ಬಿಟ್ಕೊಡೋದು ಅಂತ. ಹಾಸ್ಪಿಟ್ಲು, ಮೆಡಿಕಲ್ ಕಾಲೇಜ್ ಎರಡೂ ಕೂಡ ಹೃದಯದ ಕೇಂದ್ರ, Kolara ಕೇಂದ್ರ ಭಾಗದಲ್ಲಿ ಇರ್ಬೇಕು. ನಮ್ಮೆಲ್ಲ ಜನ ಏನು ಎಲ್ಲಾ ತಾಲೂಕುಗಳಿಂದ ಬರ್ತಕ್ಕಂಥವ್ರಿಗೂ ಕೂಡ ಅನುಕೂಲ ಆಗ್ಬೇಕು ಅಂತ ಹೇಳಿ ಸಿರಿಕಲ್ಚರ್ ಆಫೀಸ್ ದೊಡ್ಡ ಸ್ಥಳದ ಹತ್ರ ಸುಮಾರು ಹತ್ತು ಎಕರೆ ಗುರುತಿಸಿದೀವಿ, ಅಲ್ಲಿಗೆ ಹೋಗ್ತಾ ಇದೆ. I B ಚಂದ್ರಕೋನಹಳ್ಳಿ ರೋಡಲ್ಲಿ ಆರು ಎಕರೆ ಈಗಾಗಲೇ ಮಂಜೂರಾಗಿದೆ, ಅಲ್ಲಿಗೆ ಹೋಗ್ತಾ ಇದೆ. ಈ ರೀತಿ ಎಲ್ಲ ರೀತಿಯ ಅಭಿವೃದ್ಧಿಗಳು ಇವತ್ತು ಮಾನ್ಯ ಕೊತ್ತೂರು ಮಂಜುನಾಥ್ ರವರು ಶಾಸಕರಾದ ಮೇಲೆ ಕೋಲಾರದಲ್ಲಿ ಆಗ್ತಾ ಇದೆ. ಅದಕ್ಕೆ ಯಾರು ಕಾರಣ ಅಂದ್ರೆ ಅದಕ್ಕೆ ನೀವು ಕಾರಣ. ನೀವು ಆ ಬೀಜವನ್ನು ಬಿತ್ತಿ ಅದರಿಂದ ಮೊಳಕೆ ಆಗಿ ಇವತ್ತು ಹೆಮ್ಮರವಾಗಿ ಬೆಳೆದಂತೆ ಬೆಳೆದಿದೆ ಅಂದ್ರೆ ಅದಕ್ಕೆ ಮುಳಬಾಗಿಲು ಜನತೆ ಕಾರಣ. ನೀವು ಎಲ್ಲ ನಮ್ಮ ತಾಯಂದ್ರ ಸಹೋದರಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರ ಕಾರಣ. ಹಿಂಗಾಗಿ ಇವ್ರು ಯಾವ ರೀತಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಿ, ಅದೇ ರೀತಿ ಆಶೀರ್ವಾದ ನಮ್ಮ ಆದಿನಾರಾಯಣವ್ರಿಗೂ ಕೂಡ ನೀವು ಮಾಡ್ಬೇಕು. ಬಹುಶಃ ಕೊತ್ತೂರು ಮಂಜುನಾಥ್ ಬಹಳ ನೋವಿದೆ ನಿಮ್ಗೆಲ್ಲ ಕೂಡ, ಅದರ ಅರ್ಥನೇ ಆಗಿರ್ತದೆ. ಎರಡು ವರ್ಷಗಳಲ್ಲಿ ನಿಮ್ಗೆಲ್ಲ ಕೂಡ ಅನುಭವ ಆಗಿರ್ತದೆ. ಯಾವತ್ತು ಆದಿನಾರಾಯಣ ಸೋತ್ರು ಅವತ್ತು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ರು ಕೂಡ ಅವ್ರಿಗೆ ಖುಷಿ ಪಡ್ಲಿಲ್ಲ, ಗೆದ್ರು ಕೂಡ ಖುಷಿ ಪಡ್ಲಿಲ್ಲ. ಒಂದ್ ಕಡೆ ಆದಿನಾರಾಯಣ ಅವ್ರು ಸೋತಿದ್ರು, ಇನ್ನೊಂದ್ ಕಡೆ ರಮೇಶ್ ಕುಮಾರ್ ಅವರು, ಹಿರಿಯ ನಾಯಕರಾದ ರಮೇಶ್ ಕುಮಾರ್ ಅವರು ಸೋತಿದ್ರು. ಇದೆರಡನ್ನು ಕೂಡ ಜೀರ್ಣಿಸ್ಕೊಳ್ಳೋದು ಕೂಡ ಕೂಡ ಆಗ್ಲಿಲ್ಲ ನಮ್ಗೆ. ಯಾಕೆ ಸೋತ್ವಿ, ಎಲ್ ಸೋತ್ವಿ, ಎಲ್ ತಪ್ಪು ಮಾಡಿದ್ವಿ, ಎಲ್ ಹಿಡಿದ್ವಿ ಅಂತ. ಆದ್ರೆ ನಮ್ಮಲ್ಲಿ ಲೀಡರ್ಸ್ ಒಗ್ಗಟ್ಟಿನ ಒಂದು ಇದು ಇರ್ಲಿಲ್ಲ, ಆ ಕೊರತೆ ಇತ್ತು. ಆಮೇಲೆ ಯಾರು ಕೂಡ ಪ್ರಾಮಾಣಿಕವಾಗಿ ನಾವು ಗೆಲ್ಲಿಸ್ಬೇಕು, ನೀವು ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತು ಅವ್ರು ಮಂತ್ರಿ ಆಗಿರ್ತಾ ಇದ್ರು. ಈ ಸೀಕ್ರೆಟ್ ಇವತ್ತು ಹೇಳ್ತಾ ಇದ್ದೀನಿ ಮಾಧ್ಯಮದವ್ರ ಮುಂದೆ. ಕೊತ್ತೂರು ಮಂಜುನಾಥ್ ಅವರು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ಥಾಪನೆ ಆಯ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಇಲ್ಲಿರ್ತಕ್ಕಂಥ ಏಳೆಂಟು ಜನರಿಂದ ಮಂತ್ರಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರು, ಯಾರು ಮುದ್ದುಗಂತ ಅವರು ಕೂಡ ನಮ್ಮ ಸ್ನೇಹಿತರೆ. ಇವರೆಲ್ಲ ಹಠ ಮಾಡಿ ನಮ್ಮ ಆದಿನಾರಾಯಣ ಕೊಡಿಸ್ಬೇಕು ಅಂತ ಬಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ಅವರು ಕೂಡ ನಮ್ಮ ಲೀಡರ್ಸ್ ಏನ್ ಹೇಳಿದ್ರೆ ಅದು ನೀವು ಮಾಡಿದ್ರೆ ನಾನು Kolara ದಲ್ಲಿ ಅರ್ಜಿ ಹಾಕ್ತೀನಿ, ಅದು ಹಾಕೋದಿಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರು. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಹೊಂಟೋಗ್ಬಿಟ್ರು. ನಾನು ಮತ್ತು ಸುಧಾಕರ್ ಅವರು ನಮ್ಮ ಏಳು ಜನ ಮುಖಂಡರು ಮುಳಬಾಗಿಲಿಂದ ಬಂದ್ರು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನ ಹಂಗೆ ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ. ಇವ್ರು ನಮ್ಮ ಮೇಲೆ ಶಂಕರಣ್ಣ ನಮ್ಮ ಮೇಲೆ ಗಲಾಟೆನೇ ಬಂದ್ಬಿಟ್ರು ಆರೋಗ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೇ ಆಗೋಯ್ತು. ಕದೇವನ ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರನ್ನು ಗೆಲ್ಸಿದ್ರೆ ಅವ್ರು ಮಂತ್ರಿ ಆಗ್ತಿದ್ರು. ಅದನ್ನ ನಮ್ಮ ಖರ್ಗೆ ಸಾಹೇಬರು ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನ್ ಕೊಟ್ಟಂತ ಟಿಕೆಟ್ ಅನ್ನು ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ, ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, ಡಿ ಕೆ ಶಿವಕುಮಾರ್ ಲಿಸ್ಟ್ ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರ ಹೆಸರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು? ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ, ಅವ್ರಿಗೆ ಹೆಚ್ಚು ಶಕ್ತಿ ಬರ್ಬೇಕಾದ್ರೆ, ಅವ್ರಿಗೆ ಹೆಚ್ಚು ಬಲ ಬರ್ಬೇಕಾದ್ರೆ ನೀವು ಆದಿನಾರಾಯಣರವ್ರನ್ನ ಗೆಲ್ಸ್ಬೇಕಿತ್ತು. ನೀವೇನ್ ಮಾಡಿದ್ರಿ? ಟಿಕೆಟ್ ಕೊಡೋರ್ಗೂ ಗಲಾಟೆ ಮಾಡಿದ್ರಿ. ಆಮೇಲೆ ಟಿಕೆಟ್ ಸಿಕ್ಮೇಲೆ ನೀವು ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ನಿಮಗೂ ಟಿಕೆಟ್ ಕೊಟ್ಟಿದ್ದು, ನಮಗೂ ಟಿಕೆಟ್ ಕೊಟ್ಟಿದ್ದು ಎರಡು ಕೂಡ ಒಂದೇ ದಿವಸ. ನಾವು ಮಾತ್ರ ಕೊತ್ತೂರು ಮಂಜುನಾಥ್ ಅವರನ್ನ ಊರೂರ್ಗೂ ಕರ್ಕೊಂಡು ಹೋದ್ವಿ, ವಾರ್ಡ್ ವಾರ್ಡ್ಗೂ ಕರ್ಕೊಂಡು ಹೋದ್ವಿ, ಕೆಲಸ ಮಾಡಿದ್ವಿ. ನೀವ್ ಯಾಕೆ ಮಾಡಕ್ಕಾಗ್ಲಿಲ್ಲ? ನೀವು ಅದಕ್ ಮುಂಚೆ ಎರಡ್ ಸಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಂತವ್ರು, ನಮಗಿಂತ ಶಕ್ತಿ ಇರೋಂಥವ್ರು ನೀವು ಮುಳಬಾಗಿಲ್ನವರು. Kolara ದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ. ಎಂಬತ್ತೊಂಬತ್ತರಲ್ಲಿ ನಿಸಾರ್ ಅಹಮದ್ ಸಾಹೇಬ್ರು ಕಾಂಗ್ರೆಸ್ ಗೆದ್ದಿದ್ ಬಿಟ್ರೆ, ತೊಂಬತ್ನಾಲ್ಕಿಲ್ಲ, ತೊಂಬತ್ತೊಂಬತ್ತಿಲ್ಲ, ಎರಡ್ ಸಾವಿರದ ನಾಲ್ಕಲ್ಲಿ ಶ್ರೀನಿವಾಸ್ ಗೌಡ್ರು ಬಿಟ್ರೆ, ಎರಡ್ ಸಾವಿರದ ಎಂಟಿಲ್ಲ, ಹದಿಮೂರಿಲ್ಲ, ಹದಿನೆಂಟಿಲ್ಲ, ಕಾಂಗ್ರೆಸ್ ಗೆದ್ದೇ ಇಲ್ಲ ಅಲ್ಲಿ. ಅಂದ್ರೆ ನೀವು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಕೊತ್ತೂರು ಮಂಜುನಾಥ್ ಅವರನ್ನ, ನಾಗೇಶ್ ಅವರನ್ನ ಗೆಲ್ಸ್ಕೊಂಡಂತ ಜನ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರ ಹಠ ಹಿಡಿದು ಟಿಕೆಟ್ ಕೊಡ್ಸಿದ್ರೆ ನೀವೇನ್ ಮಾಡಿದ್ರಿ? ನಿಮ್ ನಿಮ್ ವೈಯಕ್ತಿಕ ತೆವಳುಗಳಿಗೆ ಒಂದ್ ಕಡೆ ಆದಿನಾರಾಯಣ ಬಲಿ ಕೊಟ್ರೆ ಇನ್ನೊಂದ್ ಕಡೆ ಕೊತ್ತೂರು ಮಂಜುನಾಥ್ ಅವ್ರ ಭವಿಷ್ಯಕ್ಕೆ ಬಲಿ ಆಯ್ತು. ಇದು ಆಗ್ಬಾರ್ದು ಮುಂದಿನ ದಿವಸಗಳಲ್ಲಿ. ನಾನು ಬಹಳ ಕಠಿಣವಾಗಿ ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯಾದ ಮುಲಾಜು ಇಲ್ಲ, ನನಗೆ ಹೇಳೋದಕ್ಕೆ ನನಗೆ ಭಯನೂ ಇಲ್ಲ. ಇರ್ತಕ್ಕಂಥ ವಾಸ್ತವಾಂಶ ನಿಮ್ ಮುಂದೆ ಸತ್ಯ ಬಿಚ್ಚಿಡ್ತಾ ಇದೀನಿ. ನೀವೆಲ್ಲ ಒಗ್ಗಟ್ಟ ಕೆಲಸ ಮಾಡ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಅವಕಾಶಗಳು ಕೊಟ್ಟಿದೆ, ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ. ಒಂದ್ ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇರೋದು. ಇದನ್ನೆಲ್ಲ ಜನರ ಬಳಿ ತೆಗೆದುಕೊಂಡು ಹೋಗ್ಬೇಕು, ಹೇಳ್ಬೇಕು. ಏನು ಮಾಡೋದಿಲ್ಲ ಜೆ ಡಿ ಎಸ್ ನವರು, ಅವ್ರು ಮಾತ್ರ ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ತಾರೆ, ಏನ್ ಬೇಕಾದ್ರೂ ಜನರನ್ನ ಯಾಮಾರಿಸ್ತಾರೆ. ನಾವ್ಯಾಕೆ ಮಾಡ್ಬಾರ್ದು ಜನರ ಕೆಲಸ ಮಾಡಿರೋರು? ಹಿಂಗಾಗಿ ದಯಮಾಡಿ ನಿಮ್ಮೆಲ್ಲರನ್ನೂ ಕೂಡ ನಾನು ಬೇಡ್ಕೊಳ್ಳೋದಿಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇವತ್ತು ವಿಶೇಷವಾಗಿ ನಾವು ಪಾಪ ನಮ್ ನೀಲ್ಕಂಠೇಗೌಡರು ನೆನ್ಸ್ಕೋಬೇಕು. ನಮ್ಮ ಹಿರಿಯರು ಇವತ್ತು ನಮ್ ಜೊತೆಗೆ ಇರ್ಬೇಕಾಗಿತ್ತು. ನೀಲ್ಕಂಠೇಗೌಡರು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡಿಬೇಕಿತ್ತು. ಬಹುಶಃ ಅವರ ಅಕಾಲಿಕ ಆ, ಮರಣಕ್ಕೀಡಾಗಿದ್ರಿಂದ ಇದು ಕೂಡ ಬಹಳಷ್ಟು ಪೋಸ್ಟ್ಪೋನ್ ಆಗ್ತಾ ಹೋಯ್ತು, ಮುಂದೂಡಿ ಮುಂದೂಡಿ ಮುಂದೂಡಿ. ಅವತ್ತು ಅವರು ಇದು ಆ ಯೋಜನೆಯನ್ನ, ಈ ಯೋಜನೆ ದೀರ್ಘ ಸುಮನ್ ಸುಮಂಗಲಿ ಭವ ಯೋಜನೆಯನ್ನು ರೂಪಿಸಿದ್ದೆ ನಮ್ಮ ನೀಲ್ಕಂಠೇಗೌಡರು. ತುಂಬಾ ಗೊತ್ತಪ್ಪ, ಅವ್ರು ಎಲ್ರೂ ಗೊತ್ತು ನನ್ಗೆ, ಸರ್ವಜ್ಞ, ಭಾರ್ಗವ, ಪಾಲ್ಗುಣ ಎಲ್ಲ ಗೊತ್ತು, ಈ ಕುಟುಂಬನೇ ಗೊತ್ತು. ಅವರು ರೂಪಿಸಿದಂತ ಕಾರ್ಯಕ್ರಮ ಇವತ್ತು ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ಬೇಕಲ್ಲ. ನಾನೆಲ್ಲೋ ಇದ್ರು ಕೂಡ ನನ್ನ ನನ್ನ ಜನ, ನನ್ನ ಅಣ್ಣ ತಮ್ಮಂದ್ರು, ನನ್ನ ಕಾರ್ಯಕರ್ತರು ಇವತ್ತು ಈ ಕಾರ್ಯಕ್ರಮ ತೆಗೆದುಕೊಂಡು ಇಡೀ ತಾಲೂಕಿನ ಮೂಲೆ ಮೂಲೆಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅವ್ರಿಗೂ ಕೂಡ ಭಗವಂತನಲ್ಲಿ ಇರ್ತಕ್ಕಂಥದ್ದು ಅವ್ರಿಗೂ ಕೂಡ ಒಂದು ಖುಷಿ ಆಗ್ಬೇಕಾದ್ರೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಬೇಕು ಮತ್ತು ಪಕ್ಷವನ್ನ ಸಂಘಟನೆ ಮಾಡ್ಬೇಕು. ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸುವಂತ ಕೆಲಸ ತಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡ್ಬೇಕು ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಕ್ಕೆ ಕರೆಸಿ ಗೌರವಿಸಿ ನಮ್ಮನ್ನು ಕೂಡ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಆದಿನಾರಾಯಣರವ್ರಿಗೆ, ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.